ಹೇ ಮಕ್ಕಳೇ, ಸಿಂಪಲ್ ಆಗಿ ಕಲಿಯೋಣ ಚಾನಲ್ಗೆ ಸ್ವಾಗತ. ನಾನು ಸೂಪರ್ ಆಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಮಕ್ಕಳೇ, ನಮಗೆ ಕನ್ನಡ ಶುದ್ಧವಾಗಿ, ಸ್ಪಷ್ಟವಾಗಿ ಮತ್ತು ಸುಲಲಿತವಾಗಿ ಓದಲಿಕ್ಕೆ, ಬರೀಲಿಕ್ಕೆ ಸ್ವರ, ವ್ಯಂಜನ ಎಷ್ಟು ಮುಖ್ಯನೋ ಒತ್ತಕ್ಷರಗಳು ಸಹ ಅಷ್ಟೇ ಮುಖ್ಯ. ಆದ್ದರಿಂದ ಈ ವಿಡಿಯೋದಲ್ಲಿ ನಾವು ಒತ್ತಕ್ಷರಗಳ ಬಗ್ಗೆ ತಿಳಿದುಕೊಳ್ಳೋಣ. ಈಗಾಗಲೇ ಚಾನಲ್ನಲ್ಲಿ ಸ್ವರ ಮತ್ತು ವ್ಯಂಜನಗಳ ಬಗ್ಗೆ ವಿಡಿಯೋ ಇದೆ, ನೋಡಿಲ್ಲ ಅಂದರೆ ತಪ್ಪದೇ ನೋಡಿ. ಅದರ ಲಿಂಕ್ ಸಹ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತೆ. ಹಾಗೆ ಇಲ್ಲಿ ಒಂದು ವಿಷಯ ನಿಮಗೆ ನೆನಪಿರಲಿ ಮಕ್ಕಳೇ, ಒತ್ತಕ್ಷರಗಳನ್ನು ಕೇವಲ ವ್ಯಂಜನಾಕ್ಷರಗಳಿಗೆ ಮಾತ್ರ ಬರೀಲಿಕ್ಕೆ ಸಾಧ್ಯ. ಹಾಗಾದರೆ ಒತ್ತಕ್ಷರಗಳ ಬಗ್ಗೆ ಇವಾಗ ತಿಳಿದುಕೊಳ್ಳೋಣವಾ? ಇಲ್ಲಿ ನೋಡಿ, ಒತ್ತಕ್ಷರಗಳಲ್ಲಿ ಎರಡು ವಿಧ, ಒಂದು ಸಜಾತಿಯ ಒತ್ತಕ್ಷರ, ಮತ್ತೊಂದು ವಿಜಾತಿಯ ಒತ್ತಕ್ಷರ. ಸಜಾತಿಯ ಒತ್ತಕ್ಷರ ಅಂದರೆ ಮೂಲಾಕ್ಷರ ಪ್ಲಸ್ ಅದರದ್ದೇ ಆದ ಅಕ್ಷರ ಜೊತೆಗೂಡಿದಾಗ ಬರೋದೇ ಸಜಾತಿಯ ಒತ್ತಕ್ಷರ. ಉದಾಹರಣೆಯಾಗಿ ತಗೊಂಡ್ರೆ ಇಲ್ಲಿ ನ ಒಂದು ಮೂಲಾಕ್ಷರ, ಅದಕ್ಕೆ ಅದರದ್ದೇ ಆದ ಒತ್ತಕ್ಷರ ನ ಸೇರಿದಾಗ ಬರೋದೇ ನ, ಅಂದರೆ ಉದಾಹರಣೆ ಅನ್ನ. ಇದೇ ರೀತಿಯಾಗಿ ವಿಜಾತಿಯ ಒತ್ತಕ್ಷರ ಸಹ ನಾವು ನೋಡೋಣ. ಮೂಲಾಕ್ಷರ ಪ್ಲಸ್ ಅನ್ಯ ವ್ಯಂಜನಾಕ್ಷರ. ಇಲ್ಲಿ ಮೂಲಾಕ್ಷರ ಅಂದರೆ ಸ, ಅನ್ಯ ವ್ಯಂಜನಾಕ್ಷರ ಅಂದರೆ ಥ, ಎರಡೂ ಸೇರಿದಾಗ ಸ್ಥ. ಉದಾಹರಣೆ ಏನಾಯಿತು? ಸ್ಥಳ. ನೋಡಿದ್ರಲ್ಲ? ಹಾಗಾದರೆ ಇವಾಗ ಎಲ್ಲ ಒತ್ತಕ್ಷರಗಳನ್ನು ಒಂದೊಂದೇ ತಿಳಿದುಕೊಳ್ಳೋಣವಾ? ಕ, ಖ, ಗ, ಘ, ಞ, ಛ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ ಮತ್ತು ಳ. ನೋಡಿದ್ರಲ್ಲ ಮಕ್ಕಳೇ? ಹಾಗಾದರೆ ಇವಾಗ ಈ ಒತ್ತಾಕ್ಷರಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ ಕೆಲವು ಉದಾಹರಣೆಗಳನ್ನು ಕಲಿಯೋಣವಾ? ಕ, ಅಕ್ಕ, ಪಕ್ಕ, ಮಕ್ಕಳು, ಚಕ್ಕಡಿ. ಖ, ಶಂಖ್ಯಂ. ಗ, ಮಗ್ಗಿ, ಸುಗ್ಗಿ, ನುಗ್ಗು, ಕುಗ್ಗು. ಘ, ಉದ್ಗಾರ, ಉದ್ಘರ್ಷ, ಉದ್ಘಾಟನೆ, ಘ. ಞ, ಚ ಮೆಚ್ಚು, ಕಿಚ್ಚು, ಚುಚ್ಚು, ಬೆಚ್ಚು. ಛ ಸ್ವಚ್ಛ, ವಿಚ್ಛೇದನ, ವಿಚ್ಛಿನ್ನ, ಉಚ್ಚಾಟನೆ. ಜ ಹೆಜ್ಜೇನು, ಕಾಲ್ಗೆಜ್ಜೆ, ಕುಬ್ಜ, ಗಜ್ಜರಿ. ಝ ಞ ಜ್ಞಾನ, ಯಜ್ಞ, ಆಜ್ಞೆ, ಸಾಮ್ರಾಜ್ಞೆ. ಟ ಕಟ್ಟಡ, ಇಟ್ಟಿಗೆ, ಪುಟ್ಟ, ಗುಟ್ಟು. ಠ ಷಷ್ಠಿ, ಶ್ರೇಷ್ಠ, ಗೋಷ್ಠಿ, ಮುಷ್ಠಿ. ಡ ಗೆಡ್ಡೆ, ಒಡ್ಡು, ದೊಡ್ಡ, ಅಡ್ಡ. ಢ ಣ ಕಣ್ಣು, ಮಣ್ಣು, ಹಣ್ಣು, ಬೆಣ್ಣೆ. ತ ಕತ್ತರಿ, ಭತ್ತ, ಮುತ್ತು, ಸುತ್ತಲೂ. ಥ ಪುತ್ಥಳಿ, ಸ್ಥಾನ, ಸಂಸ್ಥೆ, ಅವಸ್ಥೆ. ದ ಮುದ್ದು, ಗುದ್ದು, ಶಬ್ದ, ಗೆದ್ದಲು. ಧ ಪ್ರಬುದ್ಧ, ಬದ್ಧತೆ, ವೃದ್ಧಿ, ವಿರುದ್ಧ. ನ ಕನ್ನಡ, ಮುನ್ನುಡಿ, ಮನ್ನಣೆ, ಸನ್ನಿಧಾನ. ಪ ಅಪ್ಪ, ಕಪ್ಪು, ಬೆಪ್ಪ, ಮುಪ್ಪು. ಫ ಬ ಕಬ್ಬು, ಹುಬ್ಬು, ತಬ್ಬಲಿ, ದಿಬ್ಬಣ. ಭ ಇಬ್ಬಾಗ, ಉದ್ಭವ, ತದ್ಭವ, ಸದ್ಭಾವ. ಮ ಅಮ್ಮ, ತನ್ಮಯ, ವಿಸ್ಮಯ, ಕಮ್ಮಾರ. ಯ ಅಯ್ಯ, ಚಾಣಕ್ಯ, ಮಾಣಿಕ್ಯ, ಸ್ವಾತಂತ್ರ್ಯ. ರ ಅಗ್ರಜ, ವಜ್ರ, ಚಕ್ರ, ಪತ್ರ. ಲ ಕಲ್ಲು, ಹಲ್ಲು, ಆಮ್ಲ, ಮಲ್ಲಿಗೆ. ವ ಅವ್ವ, ತತ್ವ, ಋಗ್ವೇದ, ದ್ವಂದ್ವ.
ಶ ನಿಶಂಕೆ. ಶ ಪಕ್ಷಿ, ನಕ್ಷೆ, ವೃಕ್ಷ, ಸಾಕ್ಷಿ. ಸ ತಪಸ್ಸು, ವರ್ಚಸ್ಸು, ಮನಸ್ಸು, ಧನಸ್ಸು. ಹ ಮಧ್ಯಾಹ್ನ. ಳ ಹಳ್ಳ, ಕಳ್ಳ, ಕೊಳ್ಳ, ಬೆಳ್ಳಿ. ನೋಡಿದ್ರಲ್ಲ ಮಕ್ಕಳೇ, ನೀವು ಸಹ ಇದೇ ರೀತಿ ಕೆಲವು ಒತ್ತಕ್ಷರಗಳನ್ನು ಬಳಸಿ ಪದ ರಚನೆ ಮಾಡಿ ನನಗೆ ಕೆಳಗೆ ಕಮೆಂಟ್ ಮಾಡಿ. ಈ ನಿಮ್ಮ ಪ್ರಯತ್ನ ನೋಡಿ ನನಗೂ ಸಹ ಖುಷಿಯಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಒತ್ತಿ. ಆಗ ಮಾತ್ರ ನೀವು ಎಲ್ಲ ವಿಡಿಯೋನ ತಕ್ಷಣ ನೋಡೋಕ್ಕೆ ಸಾಧ್ಯ. ಮುಂದಿನ ವಿಡಿಯೋದಲ್ಲಿ ಸಿಗೋಣವಾ? ನಮಸ್ತೆ.